ತಮ್ಮ ಹೆಸರು?
ಶ್ರೀಲಕ್ಷ್ಮಿ ಅಂತ ನನ್ನ ಹೆಸರು.
ಶೀಲ್ ಓಕೆ ಓಕೆ ನೀವು ಕೈಲಿ ಹಿಡಿದಿದ್ದೀರಲ್ಲ, ಈ ವಸ್ತು ನೋಡಿದ್ರೆ ಅದರೊಳಗಡೆ ಉಲ್ಲನನ್ನು ತುಂಬಿಸಿಟ್ಟಿರಂಗಿದೆ. ಅದನ್ನು ಹೇಗೆ ಅದನ್ನು ಸೇರಿಸಿದ್ದಾರೆ ಅಂತ ಒಂದು ಸರಿ ವಿವರವಾಗಿ ಹೇಳ್ತೀರಾ? ಯಾರೋ ನಿಮ್ಮ ಅಜ್ಜಿ, ನಿಮ್ಮ ತಾಯಿಯವರ ತಾಯಿನ?
ಇದು ಇದು ನಮ್ಮ ತಂದೆ ಅವ್ರ ತಾಯಿ.
ಓಹೋ,
ಅವರು ದೊಡ್ಡಮಳೂರಲ್ಲಿದ್ದರು, ಚನ್ನಪಟ್ಟಣದ ಹತ್ರ ಇರೋ ದೊಡ್ಡಮಳೂರು. ಅವರು ತುಂಬ ಈ ಉಲನ್ ಕೆಲಸ ಮಾಡ್ತಾಯಿದ್ರು. ಇದನ್ನು ನೋಡಿದ್ರೆ ಈ ಚಿಕ್ಕ ಬಾಯಲ್ಲಿ ಅದು ಹೆಂಗೆ ಇಷ್ಟು ದಪ್ಪ ಉಲ್ಲನ್ ಹೋಯಿತು ಅಂತ ಇಲ್ಲಿವರೆಗೂ ಗೊತ್ತಿಲ್ಲ.
ಭಾರಿ ಭಾರಿ ಅದ್ಭುತ.
ಬಟ್ ಅದನ್ನು ನಾವು ತೆಗಿಯೋಕ್ಕೂ ಆಗಲ್ಲ. ಇದು ಹೆಂಗಿತ್ತೋ ಹಾಗೆ ನಾನು ಪ್ರಿಸರ್ವ್ ಮಾಡಿದ್ದೀನಿ.
ಎಷ್ಟು ವರ್ಷದ ಹಳೇದಲ್ಲ?
ಇದು ಒಂದು ಅಟ್ಲೀಸ್ಟ್ ಒನ್ ಫಿಫ್ಟಿ ಆಗಿರುತ್ತೆ.
ನೂರೈವತ್ತು ವರ್ಷ ಹಿಂದಿದ್ದು,
ನೂರು ಹಾಂ
ಎಷ್ಟು ಚೆನ್ನಾಗಿ ಜೋಪಾನ ಮಾಡಿ ಇಟ್ಕೊಂಡಿರೋದಕ್ಕೆ ನಿಜವಾಗ್ಲೂ ತುಂಬ ಗ್ರೇಟ್.
ಒನ್ ಫಿಫ್ಟಿ ಇಯರ್ಸ್ ಆಗಿರುತ್ತೆ ಇದಕ್ಕೆ.
One fifty years. ಪ್ರಿಯ ವೀಕ್ಷಕರೇ, ಈ ಬಾಟ್ಲಿಯಲ್ಲಿ ಉಲ್ಲನನ್ನು ಸುತ್ತಿ ಹಾಕಿದ್ದಾರೆ. ನಿಮಗೆ ಬಿಡುವಾದಾಗ ಹೇಗೆ ಹಾಕಿದ್ದಾರೆ ಎಂದು ಮನೆಯಲ್ಲಿ ಒಂದು ಗಂಟೆ ಕಾಲ ಕೂತು ಯೋಚಿಸಿ ಅನಂತರ ಕಾಮೆಂಟ್ ಮಾಡಿ. ಧನ್ಯವಾದಗಳು.